ಎಸ್, ನಮಸ್ತೆ ಕರ್ನಾಟಕ. ದೊಡ್ಡವ್ರಿಗೆಲ್ಲ ದೊಡ್ಡ ಸಲಾಂ, ಚಿಕ್ಕವ್ರಿಗೆಲ್ಲ ಚಿಕ್ಕ ಸಲಾಂ. ದಯವಿಟ್ಟು ಪ್ರತಿಯೊಬ್ಬರು ಸಹ ನೋಡಬೇಕು ಇವತ್ತಿನ ವಿಶೇಷ ಕಾರ್ಯಕ್ರಮ. ಅದು ಏನು ಅಂದರೆ Prajakeeya with common man. Common man ರೇ, ನಿಜವಾಗ್ಲು Prajakeeya with common man. Sir, M P ಎಲೆಕ್ಷನಾ?
ಹೌದು.
ಏನು ಜೋರ ಎಂ ಪಿ ಎಲೆಕ್ಷನ್ನ?
ಹಾಂ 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 ಚೆನ್ನಾಗಿ.
ಓಕೆ, ತಮ್ಮ ಹೆಸರು ತಿಳ್ಕೊಬೋದಾ?
ಅಭಿಷೇಕ್.
ಅಭಿಷೇಕ್ ಸರ್, ಬೆಂಗಳೂರು ಗ್ರಾಮಾಂತರ ಅಲ್ಲ?
ಹೌದು.
ಬೆಂಗಳೂರು ಗ್ರಾಮಾಂತರ ಅಭಿಷೇಕ್ ಅವರು ಪ್ರಜಾಕೀಯದಿಂದ ಎಂ ಪಿ ಎಲೆಕ್ಷನ್ಗೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಎಂ ಪಿ ಎಂ ಪಿ ಏನು sir?
M P ಆದರೆ.
Member of parliament. Member of ಪಾರ್ಲಿಮೆಂಟ್ಗೆ ಒಬ್ಬ ಸಾಮಾನ್ಯ ವ್ಯಕ್ತಿ ಅಸಾಮಾನ್ಯ ವ್ಯಕ್ತಿ ಆಗೋದಕ್ಕೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ಅದು ಉತ್ತಮ ಪ್ರಜಾಕೀಯ ಪಕ್ಷದಿಂದ. ಸೊ ಬನ್ನಿ ಫ್ರೆಂಡ್ಸ್, ಇವ್ರ ಬಗ್ಗೆ ತಿಳ್ಕೊಳ್ಳೋಣ ಇನ್ನೂ ಅತಿ ಹೆಚ್ಚು. ಬೆ ಅದು ಬೆಂಗಳೂರು ಗ್ರಾಮಾಂತರ, ನಿಮಗೆ ಗೊತ್ತಿದೆ ಬೆಂಗಳೂರು ಗ್ರಾಮಾಂತರ ಎಷ್ಟು ಬೆಂಗಳೂರನ್ನೋ ಒಂದು ಸ್ಮಾರ್ಟ್ ಸಿಟಿಗೆ ಮತ್ತು ಬೆಂಗಳೂರನ್ನೋ ಏರ್ಪೋರ್ಟ್ಗೆ ಹತ್ರ ಆಗಿರುವಂಥ ಬೆಂಗಳೂರು ಗ್ರಾಮಾಂತರದಲ್ಲಿ ಅದು ಸಹ ಪ್ರಜಾಕೀಯ ಪಕ್ಷದಿಂದ. ಸರ್, ಏನು ಅನಿಸ್ತೈತೆ ನಿಮಗೆ?
ಸರ್, ಚೆನ್ನಾಗಿದೆ ಪಕ್ಷದಿಂದ.
ಓಕೆ ಸರ್, ನಿಮ್ಮ ಬಗ್ಗೆ ನೀವು ಹೇಳಿ ಸರ್ ನಮ್ಮ ಪ್ರೇಕ್ಷಕರಿಗೆ.
ಸೊ ನಾನು ಬಂದು ಸಾಫ್ಟ್ವೇರ್ ಇಂಜಿನಿಯರು. ಇಲ್ಲಿ ನಾನು ಪ್ರಜಾಕೀಯದಿಂದ ಒಂದು.
Software engineer, note it, note this your point, your honour, note this point.
ಹೌದು.
ಒಬ್ಬ ಸಾಫ್ಟ್ವೇರ್ ಅಲ್ವಾ ಸರ್?
ಹೌದು.
ಓಕೆ
ಸೊ ಈ ಸಲ ನಾನು ಆ, ಸಾಕಷ್ಟು ಸಮಸ್ಯೆಗಳಿದೆ, ಅದನ್ನೆಲ್ಲ ನಾವು ಆ, ಸ ಬಗೆಹರಿಸ್ಕೊಳ್ಳೋದಕ್ಕೆ ಬೇರೆಯವ್ರನ್ನ ದೂಷಿಸಿದ್ರೆ ಆಗಲ್ಲ. ಸೊ ಈ ಸಮಸ್ಯೆಗಳನ್ನು ನಾವೇ ಬಗೆಹರಿಸ್ಕೋಬೇಕು ಅಂತ ಪ್ರಜಾಕೀಯ ಅನ್ನೋದು ಪ್ರಜೆಗಳ ಪಕ್ಷ, ಅಲ್ಲಿಂದ ನಾವೇ ಕೆಲಸಕ್ಕೆ ಅರ್ಜಿ ಹಾಕ್ತಾ ಇದ್ದೀವಿ.
okay sir, Prajakeeya with common man ಅನ್ನೋ ಕಾನ್ ಇದು ನಿಮ್ಮ ಪ್ರೋಗ್ರಾಮ್ಗೆ ಸುಮಾರು ಜನ ನಿಮ್ಮ ಕಡೆಯವರು, ನಿಮ್ಮನ್ನ ಫಾಲೋ ಮಾಡಿರೋರು ಹಾಗೂ ನಿಮ್ಮ ಹೋರಾಟಗಳನ್ನ ಅಬ್ಸರ್ವ್ ಮಾಡಿರೋರು ಒಂದೆರಡು ಮೂರು ಪ್ರಶ್ನೆ ನಿಮಗೆ ಅಂತ ಕಳಿಸ್ಕೊಟ್ಟಿದ್ದಾರೆ, ಅದನ್ನು ಕೇಳ್ಬೋದಾ ಆನ್ ಏರ್?
ಹ್ಞೂ. ಹೌದು. ಓ ಖಂಡಿತ ಖಂಡಿತ ಕೇಳ್ಬೋದು.
ಓಕೆ, ನಿಮ್ಮ ಫೇಸ್ಬುಕ್ ಖಾತೆಗಳಲ್ಲಿ ಸಹಿ ಸಂಗ್ರಹ ಮಾಡಿಸಿಕೊಳ್ಳುವ ಫೋಟೋ ಎಲ್ಲ ಕಡೆ ಹಾಕುತ್ತಿದ್ದೀರಲ್ಲ, ಶಿಫಾರಸು ಪತ್ರವಿಲ್ಲದೆ ಡೈರೆಕ್ಟಾಗಿ ನಿಮ್ಮ ನಿಮಗೆ ಟಿಕೆಟ್ ಕೊಡ್ಬೋದಲ್ವಾ?
ಇಲ್ಲಿ ಏನಂದ್ರೆ ಜನಗಳೇ ಹೈಕಮಾಂಡು. ಸೊ ಜನ ಯಾರನ್ನ ಆ ಅಭ್ಯರ್ಥಿನ ಆಯ್ಕೆ ಮಾಡಬೇಕು ಅಂತ ಇದ್ದಾರೆ, ಈ ಥರ ಪಕ್ಷದಿಂದ ಒಂಬತ್ತು ಪಾಯಿಂಟ್ಸ್ ಇರುತ್ತೆ ಶಿಫಾರಸ್ ಪತ್ರ.
ಜನಗಳ ಹೈಕಮಾಂಡು
ಇದನ್ನ ತೋರಿಸ್ಬಿಟ್ಟು ಆ ಜನ ಯಾರಿಗೆ ಆಯ್ಕೆ ಮಾಡ್ತಾರೆ ಅವ್ರಿಗೆ ಟಿಕೆಟ್ ಸಿಗುತ್ತೆ. ಸೊ ಅವರು ಕೆಲಸಕ್ಕೆ ಸೂಕ್ತ ವ್ಯಕ್ತಿ ಅಂತ ತೀರ್ಮಾನ ಮಾಡ್ತಾರೆ ಜನ.
ಅಂದರೆ ಈ ಕುಕ್ಕರು ಬಕೆಟು ನಿಕ್ಕರು ಏನು ಪ್ರೋಗ್ರಾಮ್ ಇರಲ್ಲ.
ನಾವು ಜನಗಳಿಗೆ ಯಾವುದೋ ದುಡ್ಡು ಕೊಡಲ್ಲ, ಏನು ತಗೊಳ್ಳೋದು ಇಲ್ಲ, ಕೊಡೋದು ಇಲ್ಲ.
ಓಕೆ, ಅಂದರೆ ಜನಗಳಿಂದ ಜನಗಳಿಗೋಸ್ಕರ ಅದನ್ನು ಎಲ್ರಿಗೂ ತಿಳಿಸೋದಕ್ಕೋಸ್ಕರ.
ತಿಳಿಸೋದು.
ಓಕೆ, ಅಂದರೆ ನಿಮ್ಮ ಲೆಕ್ಕ ಪ್ರಕಾರ ಶಿಫಾರಸ್ ಪತ್ರವಿಲ್ಲದೆ ಡೈರೆಕ್ಟಾಗಿ ನಿಮಗೆ ಟಿಕೆಟ್ ಕೊಡ್ಬೋದಾ?
ಆ ಥರ ಸಾಧ್ಯ ಇಲ್ಲ. ಯಾಕಂದರೆ ಇದು ಜನಗಳೇ ಹೈಕಮಾಂಡ್. ಸೊ ಅವ್ರ ತೀರ್ಮಾನ ಯಾರನ್ನ ಮಾಡ್ತಾರೆ ಅವರೇ ಆ ಪಕ್ಷದ ಅಭ್ಯರ್ಥಿ ಆಗ್ತಾರೆ ಅವ್ರಿಗೆ.
ಎಲೆಕ್ಷನ್ಗೆ ಡೆಪಾಸಿಟ್ ಅಂತ ಮಾಡ್ತಾರಲ್ಲ ಸರ್, ಆಮೇಲೆ ಪ್ರಚಾರಕ್ಕೆ ದುಡ್ಡು, ಇವಾಗ ಚಡ್ಡಿ, ಬಕೆಟು, ಚೊಂಬು ಆ ಥರ ಸುಮಾರು ಏನೇನೋ ಆಮಿಷಗಳಾಗ್ತಾರೆ ಪ್ರಜೆಗಳಿಗೆ.
ಹೌದು ಹೌದು. ಹಾಂ ಹಾಂ. ಹ್ಞೂ ಹ್ಞೂ
ಆ ಥರ ಏನೂ ಇಲ್ಲದೆ ಡೈರೆಕ್ಟಾಗಿ ನಿಮಗೆ ಪ್ರಚಾರಕ್ಕೆ ಅಂದರೆ ನೀವು ಇವಾಗ ನೀವು ಒಬ್ಬ ಅಭ್ಯರ್ಥಿ ಆಗಿದ್ದೀರಾ, ಬೆಂಗಳೂರು ಗ್ರಾಮಾಂತರದಲ್ಲಿ ನೀವು ಇದ್ದೀರಾ, ಇಲ್ಲಿ ಎಲೆಕ್ಷನ್ಗೆ ಇದು ಮಾಡ್ತಾ ಇದ್ದಾರೆ ಎಂ ಪಿ ಎಲೆಕ್ಷನ್ಗೆ ಅಂದಾಗ ನಿಮ್ಗೆ ದುಡ್ಡು ಯಾರು ಕೊಡ್ತಾರೆ ಸರ್?
ಹ್ಞೂ ಹ್ಞೂ. ಸರ್, ಇದು ಪ್ರಚಾರ ಅಂತ ಏನು ಇರಲ್ಲ. ಇಲ್ಲಿ ಬ- ಮೂಲ ಸೌಕರ್ಯಗಳು ಏನು ಕೊರತೆ ಇರುತ್ತೆ ಅದನ್ನೆಲ್ಲ ಅರ್ಥ ಮಾಡ್ಕೊಂಡಿರೋ ಜನನೇ ನಮ್ಮದು ಪಕ್ಷದ ಬಗ್ಗೆ ಪ್ರಚಾರ ಮಾಡ್ತಾರೆ. ಸೊ ಜನನೇ ಪ್ರಚಾರ ಮಾಡ್ತಾರೆ, ಅವರೇ ಪ್ರಚಾರಕರು ನಮಗೆ.
ಜನನೇ. ಕೇಳಿಸ್ಕೊಳ್ಳಿ. ಓಕೆ
ಆಮೇಲೆ ಸಣ್ಣ ಪುಟ್ಟ ಖರ್ಚು ಡೆಪಾಸಿಟ್ ಏನಿರುತ್ತೆ ಅದು ಅಭ್ಯರ್ಥಿಗಳೇ ಮಾಡ್ಕೋತಾರೆ.
ಓಕೆ ಅಂದರೆ ಫ್ರೆಂಡ್ಸ್, ಇವ್ರದ್ದು ಡೆಪಾಸಿಟ್ಸನ್ನು ಇವರೇ ನೋಡ್ಕೊತಾ ಇದ್ದಾರೆ. ಇವ್ರ ಅರ್ಥ ಏನು ಅಂತ ಹೇಳಿದ್ರೆ, ನಮ್ಮ ಭಾರತದಲ್ಲಿರುವಂಥ ನಿರುದ್ಯೋಗ, ಬಡತನ, ಬೆಲೆ ಏರಿಕೆಗೆ ನಾವು ಡೆಪಾಸಿಟ್ ಕೊಟ್ಟು ನಾವು ಅದನ್ನ ನಿವಾರಣೆ ಮಾಡ್ತೀವಿ ಅನ್ನೋ ಕಾನ್ಫಿಡೆಂಟ್ ಇವರಲ್ಲಿದೆ, ಕರೆಕ್ಟಾ?
ಹೌದು, ಕರೆಕ್ಟ್.
ಅನ್ನೋ ಕಾನ್ಫಿಡೆಂಟ್ ಇವರಲ್ಲಿದೆ. ಇವರಲ್ಲಿರುವಂಥ ಕಾನ್ಫಿಡೆಂಟ್ಗೆ ಒಂದು ಸಪೋರ್ಟ್ ಮಾಡೋ ಶಕ್ತಿ ನಿಮ್ಮಲ್ಲಿದೆಯಾ? ಸೊ ಹಾಗಾದರೆ ಇವತ್ತೇ ಉತ್ತಮ ಪ್ರಜಾಕೀಯ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿರುವಂಥ ಒಂಬತ್ತು ಪಾಯಿಂಟ್ಸ್ಗಳು ಮತ್ತು ಎಸ್ ಒ ಪಿ ಅಂತೆ ಅಲ್ವಾ ಸರ್?
ಹೌದು.
ಎಸ್ ಒ ಪಿ, ಆಮೇಲೆ ಎ ಸಿ ಟಿ, ಇದು A R T.
ಯಾರು?
A R T ಅಂದರೆ ಸರ್?
ಎ ಆರ್ ಟಿ ಅಂದರೆ ಅಕೌಂಟಬಿಲಿಟಿ, ರೆಸ್ಪಾನ್ಸಿಬಿಲಿಟಿ ಮತ್ತು ಟ್ರಾನ್ಸ್ಪರೆನ್ಸಿ.
ಗುಡ್. ನೋಡಿ, A R T A R T ಮಾತ್ರ ನೀವು ದಯವಿಟ್ಟು ಹೇಳ್ತೀನಿ ಫ್ರೆಂಡ್ಸ್, ಎಂ ಪಿ ಎಲೆಕ್ಷನ್ಗೆ ಯಾರ್ಯಾರು ನಿಂತ್ಕೊಂಡಿರ್ತಾರೆ ಅವ್ರಿಗೆಲ್ರಿಗೂ ಸಹ ಇದೊಂದು ಪಾಯಿಂಟ್ ಅವ್ರು ಕೇಳಬೇಕು ನೀವು.
A R
A R T A R T ಅಂದರೆ
ಅಕೌಂಟಬಿಲಿಟಿ, ರೆಸ್ಪಾನ್ಸಿಬಿಲಿಟಿ, ಟ್ರಾನ್ಸ್ಪರೆನ್ಸಿ.
ಟ್ರಾನ್ಸ್ಪರೆನ್ಸಿ. ಇದಿದ್ರೆ ಸಾಕು, ನಮ್ಮ ದೇಶ ಬಡ ಬಡವರ ರಾಷ್ಟ್ರದಲ್ಲಿರಲ್ಲ, ಬಡ ಜನರ ಜೊತೆಲಿರಲ್ಲ, ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ ಉತ್ತಮ ಭಾರತವಾಗಿರುತ್ತೆ. ಸೊ ಅದಕ್ಕೋಸ್ಕರ ನೀವೆಲ್ಲರೂ ಸಹ ಈ ಪ್ರೋಗ್ರಾಮ್ನ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.
ಜೈ ಪ್ರಜಾಕೀಯ.